ಬಸವಣ್ಣನ ವಚನಗಳು ಸಂಚಿಕೆ 3, ಧ್ವನಿ ಶಿವಕುಮಾರ, ಪ್ರಸ್ತುತಿ SKTV Kannada. ಗಂಡನ ಮೇಲೆ ಸ್ನೇಹವಿಲ್ಲದ ಹೆಂಡತಿ, ಲಿಂಗದ ಮೇಲೆ ನಿಷ್ಠೆ ಇಲ್ಲದ ಭಕ್ತ, ಇದ್ದಡೇನೋ ಶಿವ ಓದಡೇನೋ ಕೂಡಲ ಸಂಗಮ ದೇವಯ್ಯ, ಊಟದ ಆವಿಂಗೆ ಉಣ್ಣದ ಕರವ ಬಿಟ್ಟಂತೆ. ನೋಡಿ, ಈ ಒಂದು ವಚನದಲ್ಲಿ ಬಸವಣ್ಣನವರು ಪತಿಯ ಮೇಲೆ ಪ್ರೀತಿ ಇಲ್ಲದ ಪತ್ನಿ, ಇಷ್ಟಲಿಂಗದ ಮೇಲೆ ಭಕ್ತಿ ಇಲ್ಲದ ಭಕ್ತ, ಇದ್ದರೇನು ಹೋದರೇನು, ಬಂಜೆಯ ಹಸುವಿನ ಬಳಿ ಮೊಲೆ ಕುಡಿಯಲಾರದ ಕರುವನ್ನು ಬಿಟ್ಟಂತೆ ಎಂಬಂತೆ ಹೇಳಿದ್ದಾರೆ. ಶಾಸ್ತ್ರ ಘನವೆಂಬೇನು ಕರ್ಮವ ಭಜಿಸುತ್ತಿದೆ, ವೇದ ಘನವೆಂಬೇನು ಪ್ರಾಣಿವಧೆಯ ಹೇಳುತ್ತಿದೆ, ಸ್ಮೃತಿ ಘನವೆಂಬೇನು ಮುಂದಿಟ್ಟು ಅರಸುತ್ತಿದೆ, ಅಲ್ಲೆಲ್ಲಿಯೂ ನೀನಿಲ್ಲದೆ ಕಾರಣ ತ್ರಿವಿಧ ದಾಸೋಹದಲ್ಲದೆ ಕಾಣಬಾರದೆ ಕೂಡಲ ಸಂಗಮ ದೇವನ. ಶಾಸ್ತ್ರ ಕರ್ಮವನ್ನು, ವೇದ ಪ್ರಾಣಿವಧೆಯನ್ನು, ಸ್ಮೃತಿ ಚೇತನ ಚೇತನಗಳ ಭಿನ್ನತೆಯನ್ನು ಹೇಳುತ್ತಿದೆ. ಇವೆಲ್ಲ ಘನವೆಂದುಕೊಂಡಿದ್ದೆ, ಆದರೆ ಇವೆಲ್ಲವುಗಳಲ್ಲಿಯೂ ನೀನಿಲ್ಲದಿರುವುದರಿಂದ ತ್ರಿವಿಧ ದಾಸೋಹವನ್ನುಳಿದು ಬೇರೆ ಯಾವುದೂ ಕಾಣಬಾರದು ಎಂದು ಬಸವಣ್ಣನವರು ಹೇಳಿದ್ದಾರೆ. ಕಲ್ಲ ನಾಗರ ಕಂಡರೆ ಹಾಲನೆರೆ ಎಂಬರು, ದಿಟದ ನಾಗರ ಕಂಡರೆ ಕೊಲ್ಲೆಂಬರಯ್ಯ, ಉಂಬ ಜಂಗಮ ಬಂದರೆ ನಡೆ ಎಂಬರು, ಉಣ್ಣದ ಲಿಂಗಕ್ಕೆ ಬೋನವ ಹಿಡಿಯೆಂಬರಯ್ಯ, ನಮ್ಮ ಕೂಡಲ ಸಂಗನ ಶರಣರ ಕಂಡು ಉದಾಸೀನವ ಮಾಡಿದಡೆ ಕಲ್ಲು ತಾಗಿದ ಮಿಟ್ಟೆಯಂತಪ್ಪರಯ್ಯ. ನೋಡಿ, ಬಸವಣ್ಣನವರು ಈ ಒಂದು ವಚನದಲ್ಲಿ ಜನರ ಡಾಂಬಿಕತೆಯ ಬಗ್ಗೆ ಎಷ್ಟು ಸೊಗಸಾಗಿ ಹೇಳಿದ್ದಾರೆ. ಕಲ್ಲು ನಾಗರಕ್ಕೆ ಹಾಲನೆರೆದರೆ ನಿಜವಾದ ಹಾವನ್ನು ಸಾಯಿಸು ಎನ್ನುತ್ತಾರೆ. ಹಸಿದವರು ಬಂದರೆ ಮುಂದಕ್ಕೆ ಹೋಗಿ ಎಂದು ಹೇಳಿ ಉಣ್ಣದ ಲಿಂಗಕ್ಕೆ ನೈವೇದ್ಯ ಇಡುತ್ತಾರೆ. ಕೂಡಲ ಸಂಗನ ಶರಣರನ್ನು ಕಂಡು ಉದಾಸೀನವ ಮಾಡಿದರೆ ಕಲ್ಲು ಮಣ್ಣಿನ ಹೆಂಟೆಯಾಗುತ್ತಾರೆ ಅಂತೇಳಿ ಇಲ್ಲಿ ಬಸವಣ್ಣನವರು ಹೇಳಿದ್ದಾರೆ. ನೀರ ಕಂಡಲ್ಲಿ ಮುಳುಗುವರಯ್ಯ, ಮರವ ಕಂಡಲ್ಲಿ ಸುತ್ತುವರಯ್ಯ, ಬತ್ತುವ ಜಲವ ಒಣಗುವ ಮರವ ಮೆಚ್ಚಿದವರು ನಿಮ್ಮನ್ನೆತ್ತ ಬಲ್ಲರು ಕೂಡಲ ಸಂಗಮ ದೇವ.
ನೋಡಿ, ಬಸವಣ್ಣನವರು ಈ ವಚನದಲ್ಲಿ ಅಂದಿನ ಕಾಲದ ಸಮಾಜವನ್ನು ಟೀಕಿಸುತ್ತಾ ಹೀಗೆ ಹೇಳಿದ್ದಾರೆ. ನೀರಲ್ಲಿ ಮುಳುಗಿ ಮರವನ್ನು ಸುತ್ತಿದರೆ ಹೇಗೆ, ಬತ್ತಿ ಹೋಗುವ ನೀರನ್ನು ಒಣಗಿ ಹೋಗುವ ಗಿಡವನ್ನು ಮೆಚ್ಚಿಕೊಂಡವರು ನಿಮ್ಮನ್ನು ಹೇಗೆ ಅರ್ಥ ಮಾಡಿಕೊಳ್ಳಬಲ್ಲರು ಎಂದು ಕೂಡಲ ಸಂಗಮ ದೇವನಿಗೆ ಪ್ರಾರ್ಥಿಸುತ್ತಿರುವ ವಚನವಿದು. ಉಳ್ಳವರು ಶಿವಾಲಯವ ಮಾಡಿಹರು, ನಾನೇನು ಮಾಡುವೆ ಬಡವನಯ್ಯ, ಎನ್ನ ಕಾಲೇ ಕಂಬ ದೇಹವೇ ದೇಗುಲ, ಶಿರ ಹೊನ್ನ ಕಲಶವಯ್ಯ ಕೂಡಲ ಸಂಗಮ ದೇವ, ಕೇಳಯ್ಯ ಸ್ಥಾವರ ಕಳಿವುಂಟು ಜಂಗಮ ಕಳಿವಿಲ್ಲ. ನೋಡಿ, ಈ ಒಂದು ವಚನದಲ್ಲಿ ಬಸವಣ್ಣನವರು ದೇಹವೇ ದೇವಾಲಯವೆಂಬ ಪರಿಕಲ್ಪನೆ ನೀಡಿ ಗರ್ಭಗುಡಿಯಿಂದ ಹೃದಯವನ್ನು ಶಿವನ ಆವಾಸ ಸ್ಥಾನ ಮಾಡಿ ನಿನ್ನ ದೇವರು ನಿನ್ನ ಭಕ್ತಿ ನಿನ್ನ ಇಷ್ಟ ಬಂದಂತೆ ಪೂಜೆ ಮಾಡಿಕೊಳ್ಳಲು ಅಭ್ಯಂತರ ಇರಬಾರದೆಂಬ ಭಾವನೆ ಇಷ್ಟಲಿಂಗದ ಮೂಲಕ ನೀಡಿದ್ದಾರೆ. ಒಳ್ಳೆಯದನ್ನು ಹಂಚೋಣ, ಒಳ್ಳೆಯದನ್ನೇ ಮಾಡೋಣ. ಧನ್ಯವಾದಗಳು.